ಬಳ್ಳಾರಿ ಜಿಲ್ಲೆ ಕಂಪ್ಲಿ ತಾಲೂಕು ಕಂಪ್ಲಿ ಉತ್ಸವ ಇಂದಿನಿಂದ ಚಾಲನೆ. ಇಂದು ಬೆಳಗ್ಗೆ ಒಂಬತ್ತು ಗಂಟೆಗೆ ರಂಗೋಲಿ ಸ್ಪರ್ಧೆಯೊಂದಿಗೆ ಆರಂಭಗೊಂಡ ಕಂಪ್ಲಿ ಉತ್ಸವ ಕುರುಗೋಡು ಶಾಮಿಯಾ ಚಂದ್ ಶಾಲೆ ರಸ್ತೆಯ ಮುಂಭಾಗದಿಂದ ಕೆಎಸ್ ಭವನವರೆಗೆ ರಸ್ತೆಯ ಮೇಲೆ ರಂಗೋಲಿ ಸ್ಪರ್ಧೆ ಏರ್ಪಡಿಸಿದ್ದ ನೂರ ಮೂವತ್ತು ಮಹಿಳೆಯರು ಮತ್ತು ಮಕ್ಕಳು ಭಾಗವಹಿಸಿದರು. ಸೊಗಸಾಗಿ ಅತ್ಯುತ್ತಮವಾಗಿ ರಂಗೋಲಿಗಳನ್ನು ಹಾಕಿದ್ದಾರೆ. ಪ್ರಥಮ ಬಹುಮಾನವನ್ನು ಪಡೆದವರ ಸಂಖ್ಯೆ ನಲವತ್ತೇಳು ಶ್ರೀಮತಿ ಶಿಲ್ಪಾ, ದ್ವಿತೀಯ ಬಹುಮಾನವನ್ನು ಪಡೆದ ಸಂಖ್ಯೆ ನೂರ ಇಪ್ಪತ್ತೈದು ಶ್ರೀಮತಿ ಮೀನಾಕ್ಷಿ, ತೃತೀಯ ಬಹುಮಾನ ಸಂಖ್ಯೆ ಎರಡು ಭಾಗ್ಯಲಕ್ಷ್ಮಿ, ಸಮಾಧಾನಕರ ಬಹುಮಾನ ಸಂಖ್ಯೆ ಹದಿನಾರು ಶ್ರೀ ಜಾಕ್ಲಿನ್ ರೀನಾ, ಸಮಾಧಾನಕರ ಬಹುಮಾನ ಸಂಖ್ಯೆ ಏಳು ಶ್ರೀಮತಿ ಎಂ ಸುಧಾ. ರಂಗೋಲಿ ಸ್ಪರ್ಧೆಗೆ ನಿರ್ಣಾಯಕರಾಗಿ ರಾಮಚಂದ್ರ ಚಿತ್ರಗಾರ ಶಿಕ್ಷಕರು, ಶೋಭಾ ಬೂಸಾರೆ ಚಿತ್ರಕಲಾ ಶಿಕ್ಷಕಿ, ಬಸವರಾಜ ಎಂ ಚಿತ್ರಕಲಾ ಶಿಕ್ಷಕರು. ಕಂಪ್ಲಿ ಉತ್ಸವ ಅಂಗವಾಗಿ ಮೆಹಂದಿ ಹಾಕುವ ಸ್ಪರ್ಧೆ ಬಿಎಸ್ಪಿ ಶಾಲೆಯಲ್ಲಿ ಆಯೋಜಿಸಿದ್ದು, ಈ ಸ್ಪರ್ಧೆಯಲ್ಲಿ ಪ್ರಥಮ ಬಹುಮಾನವನ್ನ ಬಿಕೆ ಸಲ್ಮಾನ್ ಆಜಾ, ದ್ವಿತೀಯ ಬಹುಮಾನವನ್ನ ಎಂ ಅಫ್ರಿನಾ, ತೃತೀಯ ಬಹುಮಾನವನ್ನ ಗೌಸಿಯಾ ಅವರು ಪಡೆದಿದ್ದಾರೆ. Bureau report Sachidananda Hiremath, Prajapower T V, Kampli.
ನಮಸ್ತೆ ಅಮ್ಮ.
ನಮಸ್ತೆ, ಎಲ್ಲ ಕಂಪ್ಲಿ ಜನತೆಗೆ ನನ್ನ ನಮಸ್ತೆ. ಇವತ್ತು ಕಂಪ್ಲಿ ಉತ್ಸವದಲ್ಲಿ ನನಗೆ ಬಹಳ ಖುಷಿ ಅನಿಸುತ್ತೆ, ಯಾಕಂದ್ರೆ ನಮ್ಮ ಕಂಪ್ಲಿ ಅಭಿವೃದ್ಧಿ ಹೊಂದ್ತಾ ಇದೆ. ಫೈನಲಿ ನಮ್ಮ ಇದನ್ನ ಆ- ಆಯೋಜನೆ ಮಾಡಿರ್ತಕ್ಕಂಥ ನಮ್ಮ ಶಾಸಕರಿಗೂ ಸಹಿತ, ನಾನು ಎಮ್ ಎಲ್ ಎ ಗಣೇಶ್ ಸರ್ ಅವರಿಗೂ ಸಹಿತ ಧನ್ಯವಾದಗಳನ್ನು ತಿಳಿಸ್ತೇನೆ. ನನ್ನ ಹಾಗೂ ನನ್ನ ಆ, ಮನಸ್ಪೂರ್ವಕವಾಗಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರ್ತಕ್ಕಂಥ ಎಲ್ಲರಿಗೂ ಸಹಿತ ನನ್ನ ಪರವಾಗಿ ಮತ್ತೊಮ್ಮೆ ಮಗದೊಮ್ಮೆ ಧನ್ಯವಾದಗಳು. ಬಹಳ ಖುಷಿ ಅನಿಸುತ್ತೆ.
ನಿಮ್ಮ ಹೆಸರಮ್ಮ?
ನನ್ನ ಹೆಸರು ಎಂ ಆಫ್ರೀನ್. ನಾನು ಸೆಕೆಂಡ್ ಪ್ರೈಸ್ ಬಂದಿದೆ.
ಸೆಕೆಂಡ್ ಪ್ರೈಸ್ ಅಮ್ಮ. ನಿಮ್ಮ ಹೆಸರೇನಮ್ಮ?
ಎಂ ಆಫ್ರೀನ್.
Thanks.
Thank
ಇಲ್ಲಿ ಒಂದು ಹಬ್ಬದ ವಾತಾವರಣ ನಡೆದಿದೆ. ಕಂಪ್ಲಿಯಲ್ಲಿ ಈ ತರ ನಡೀತಿರೋದು ಪ- ಪ್ರಪ್ರಥಮ ಬಾರಿಗೆ. ಕಂಪ್ಲಿ ಉತ್ಸವ ನೋಡಲು ನಮ್ಮ ಕಂಪ್ಲಿ ಇತಿಹಾಸವನ್ನು ಸಾರ್ತಕ್ಕಂಥ ಒಂದು ಸೊಬಗು ಇವತ್ತು ಕಾಣ್ತಾ ಇದೆ. ಕಂಪ್ಲಿಯಲ್ಲಿ ಈ ತರ ಹಬ್ಬದ ವಾತಾವರಣ ನಡೆದಿದ್ದು ಇದೇ ಪ್ರಥಮ ಬಾರಿಗೆ. ಇವತ್ತು ಆ, ಕಂಪ್ಲಿ ಉತ್ಸವದ ಪ್ರಯುಕ್ತ ರಂಗೋಲಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಇವತ್ತು ರಂಗೋಲಿ ಕಾರ್ಯಕ್ರಮದಲ್ಲಿ ಸುಮಾರು ನೂರ ನೂರೈವತ್ತು ಜನ ಭಾಗವಹಿಸಿ ಇಲ್ಲಿಂದ ಸುಮಾರು ಕೆ ಎಸ್ ಭವನ್ವರೆಗೆ ಹಾಕ್ತಾ ಇದ್ದಾರೆ. ಆ, ಇದಲ್ದನೆ ಮತ್ತೆ ವೇದಿಕೆ ಕಾರ್ಯಕ್ರಮ ಮತ್ತೆ ಕಾರ್ಯಕ ಕಂಪ್ಲಿ ಕೆರೆಯ ಭಾಗದಲ್ಲಿ ಆ, ಕಾರ್ಯಕ್ರಮ ಇಡೀ ಕಂಪ್ಲಿ ತುಂಬಾ ರಾತ್ರಿ ಹೊತ್ತು.
ನಿಮ್ಮ ಹೆಸರೇನಮ್ಮ?
Tejaswini.
ಏನು ಓದ್ತಾ ಇದೆಯಮ್ಮ?
B A second sem.
ಎಲ್ಲಿ?
ವಿನೂತನ ಕಾಲೇಜ್.
ವಿನೂತನ ಕಾಲೇಜ್, ಕಂಪ್ಲಿ.
ಹಾಂ.
ಎಷ್ಟಮ್ಮ ನಿಮ್ದು ಕ್ರಮ ಸಂಖ್ಯೆ?
Ninety three.
Ninety three. ಏನಾಗ್ತಾ ಇದೆಯಮ್ಮ?
ಕಂಪ್ಲಿ ಉತ್ಸವಕ್ಕೆ ದೃಷ್ಟಿ ಆಗ್ಬಾರ್ದಂತ ದೃಷ್ಟಿಗೊಂಬೆ ಆಗ್ತಾ ಇದ್ದೀವಿ.
Thank you.
Thank you.
ಪ್ರಿಯ ಶಾಸಕರಾಗಿರ್ತಕ್ಕಂಥ ಜೆ ಎನ್ ಗಣೇಶ್ ಅವರ ಅಣ್ಣನವರ ನೇತೃತ್ವದಲ್ಲಿ ನಮ್ಮ ಕಂಪ್ಲಿ ಉತ್ಸವ ಕಾರ್ಯಕ್ರಮ ಏನು ಅದ್ದೂರಿಯಾಗಿ ನಡೀತಾ ಇದೆಯೋ, ಇಂಥ ಒಂದು ಗ್ರಾಮೀಣ ಕ್ರೀಡೆಗಳು, ಈ ರಂಗೋಲಿ ಸ್ಪರ್ಧೆ ಆಗಿರ್ಬೋದು ಮತ್ತು ಗ್ರಾಮೀಣ ಭಾಗದಿಂದ ಬಂದಿರತಕ್ಕಂಥ ಎಲ್ಲ ನಮ್ಮ ಅಕ್ಕ ತಂಗಿಯರು ಮತ್ತು ಟೀಚರ್ ಮತ್ತು ವೃಂದದವರು ಏನು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರೋ, ಇಂಥ ಒಂದು ಕಾರ್ಯಕ್ರಮಕ್ಕೆ ಅನುಗುಣವಾಗಿ ಅನುಕೂಲ ಮಾಡಿಕೊಟ್ಟಿರ್ತಕ್ಕಂಥ ನಮ್ಮ ಜೆ ಎನ್ ಗಣೇಶ್ ಅಣ್ಣವರಿಗೆ ಹೃತ್ಪೂರ್ವಕ ವಂದನೆಗಳನ್ನ ನಮ್ಮ ಕಂಪ್ಲಿ ತಾಲೂಕು ಪರವಾಗಿ ಅವ್ರಿಗೆ.
ಸರ್, ಈಗ ರಂಗೋಲಿ ಸ್ಪರ್ಧೆ ಇಟ್ಟಿದ್ದೀರಿ, ಎಷ್ಟು ಜನ ಪಾರ್ಟಿಸಿಪೇಟ್ ಮಾಡಿದ್ದಾರೆ?
ನೂರ ಇಪ್ಪತ್ತಾರು ಜನ ವಿದ್ಯಾ ಸ್ಪರ್ಧಾಳುಗಳು ಇದರಲ್ಲಿ ಭಾಗವಹಿಸಿದ್ದಾರೆ. ಪ್ರಪ್ರಥಮ ನಮ್ಮ ಕಂಪ್ಲಿ ಉತ್ಸವದ ರಂಗೋಲಿ ಸ್ಪರ್ಧೆ ಬಹಳ ಉತ್ಸುಕರಾಗಿ ಬಹಳಷ್ಟು ಜನ ಇದರಲ್ಲಿ ಭಾಗವಹಿಸಿದ್ದಾರೆ. ಇದರಲ್ಲಿ ನಮ್ಮನ್ನ ನಿರ್ಣಾಯಕರಾಗಿ ತಗೊಂಡಿದ್ದಾರೆ ನಾವು ಶಿಕ್ಷಕರು. ಹಾಗಾಗಿ ಇಲ್ಲಿ ನಾವು ಒಂದು ನಿರ್ಣಯವನ್ನ ನಾಲ್ಕು ಹಂತಗಳಲ್ಲಿ ನಿರ್ಣಯವನ್ನ ಮಾಡ್ತಾ ಇದ್ದೀವಿ. ಮೊದಲನೇದು ಚಿಕ್ಕಿ ಚಿತ್ರದ ಪ್ರಾಮುಖ್ಯತೆ, ಆಮೇಲೆ ಅದರೊಳಗೆ ಸಂದೇಶವನ್ನ ನೀಡುವಂತ ಚಿತ್ರ ಆಗಿರ್ಬೇಕು, ಆಮೇಲೆ ಪೂರ್ಣಗೊಂಡಿರ್ಬೇಕು. ಈ ರೀತಿ ಒಂದು ಉತ್ಸವಕ್ಕೆ ಮೆರುಗು ಕೊಡುವಂತ ಚಿತ್ರವನ್ನ ನಾವು ಆಯ್ಕೆ ಮಾಡುವಂತ ಹಂತದಲ್ಲಿ ಆ, ನಮ್ಮ ಸರ್ ಒಂದು ಸಂದೇಶದ ಪರವಾಗಿ ನಾವು ಇದನ್ನ ನಿರ್ಣಯವನ್ನ ಮಾಡ್ತಾ ಇದೀವಿ ಅಂತೇಳಿ ನಾವು ತಿಳಿಸ್ಲಿಕ್ಕೆ ಇಚ್ಛೆ.
ಈಗ ನೋಡಿದ್ರ ಸರ್ ಎಲ್ಲ ರಂಗೋಲಿ?
ಸರ್, ಈಗ ಒಂದು.